Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬಳ್ಳಾರಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿಯಲ್ಲಿ ಖಾಲಿ ಇರುವ ಶೀರ್ಘಲಿಪಿಗಾರರು, ಬೆರಳಚ್ಚುಗಾರರು, ಬೆರಳಚ್ಚು ನಕಲುಗಾರರು, ಜವಾನ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು 7ನೇ ತರಗತಿ SSLC, PUC complete ಮಾಡಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ನೋಟಿಫಿಕೇಷನು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಯಾಕಂದರೆ ನಾನು ಹಾಕುವ ಎಲ್ಲ ವೀಡಿಯೋಗಳು ನಿಮಗೆ ಸಿಗುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶೀರ್ಘಲಿಪಿಗಾರರು, ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಮೊದಲಿಗೆ ಲಾಸ್ಟ್ ಡೇಟ್ ಬಂದು, ಸ್ಟಾರ್ಟಿಂಗ್ ಡೇಟ್ ಬಂದು 5/1/2019 ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದು 5/2/2019. ಮತ್ತು ನೀವು ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ, ಇದನ್ನು ನೀವು ಆನ್ಲೈನಿಂದ ಅಪ್ಲೈ ಮಾಡಬೇಕು. ಪೋಸ್ಟು ಸೆಂಡ್ ಮಾಡೋಂಗಿಲ್ಲ, ಆಫ್ಲೈನಲ್ಲ, ಆನ್ಲೈನಲ್ಲಿ ಈ ಕಾಣಿಸ್ತಾ ಇರೋ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ww.districtecourt.gov.in Ballari ಈ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಅದಾದಮೇಲೆ ಹುದ್ದೆ ಹೆಸರು ಬಂದು ಶೀರ್ಘಲಿಪಿಗಾರರು, ಸ್ಟೆನೋಗ್ರಾಫರು. ಟೋಟಲ್ ಹುದ್ದೆ ಬಂದು 6. ವೇತನ ಶ್ರೇಣಿ ಬಂದು 27,650 ರೂಪಾಯಿಂದ ನಿಮಗೆ 52,650 ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ರೇಂಜ್ ಇರುತ್ತೆ, ನಿಮ್ಗೆ ಪ್ರತಿ ತಿಂಗಳು ಕೊಡ್ತಾರೆ. ಅದಾದಮೇಲೆ ಹೈದರಾಬಾದ್ ಕರ್ನಾಟಕ ಲೋಕಲ್ ಕ್ಯಾಡರು ಹುದ್ದೆಗಳ ವರ್ಗೀಕರಣ ಬಂದು ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಜಾತಿ 2 ಮತ್ತು ಪರಿಶಿಷ್ಟ ಪಂಗಡ 1 ಮತ್ತು ಪವರ್ಗ 1 1 ಮತ್ತು ಸಾಮಾನ್ಯ ವರ್ಗ 1. ಟೋಟಲ್ ಬಂದು ಹೈದರಾಬಾದ್ ಕರ್ನಾಟಕ ರೀಜನ್ನು 5. ಅದಾದಮೇಲೆ ರೆಸಿಡ್ಯೂಯಲ್ ಕ್ಯಾಡರು ನಾನ್ ಹೈದರಾಬಾದ್ ಕರ್ನಾಟಕ ರೀಜನಲ್ಲಿ 1 ಹುದ್ದೆ ಐತೆ ಸಾಮಾನ್ಯ ವರ್ಗದಲ್ಲಿ. ಅದಾದಮೇಲೆ ಶೈಕ್ಷಣಿಕ ವಿದ್ಯಾರ್ಹತೆ SSLC pass ಆಗಿರಬೇಕು. ಅದ್ರ ಜೊತೆಗೆ ನೀವು ಇಂಗ್ಲೀಷ್ ಎರಡು ಭಾಷೆಯಲ್ಲೂ, ಇಂಗ್ಲೀಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲೂ ಹಿರಿಯ ಶ್ರೇಣಿ ಬೆರಳಚ್ಚು ಮತ್ತು ಶೀರ್ಘಲಿಪಿ ಪಾಸ್ ಆಗಿದ್ದರೆ, ನೀವು ತೇರ್ಗಡೆ ಆಗಿದ್ದರೆ ನೀವು ಈ ಹುದ್ದೆಗೆ ಅಪ್ಲೈ ಮಾಡಬಹುದು. ಆಯ್ಕೆ ವಿಧಾನ ಬಂದು ನಿಮಗೆ ನೇರ ಆಯ್ಕೆ, ನಿಮ್ಮ ಎಕ್ಸಾಮ್ ಏನೂ ಇರಲ್ಲ, ಜಸ್ಟು ನೀವು ಟೈಪಿಂಗ್ ಇರುತ್ತೆ. 5 ನಿಮಿಷದಲ್ಲಿ 120 ಪದಗಳನ್ನು ಟೈಪ್ ಮಾಡಬೇಕು. ಇದು ಅರ್ಹತಾ ಪರೀಕ್ಷೆ. ಅರ್ಹತಾ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಇದ್ರ ಮೂಲಕ ನಿಮಗೆ ಆಯ್ಕೆ ವಿಧಾನ ಸೆಲೆಕ್ಟ್ ಮಾಡ್ತಾರೆ. ಅದಾದಮೇಲೆ ಎರಡನೇ ಹುದ್ದೆ ಬೆರಳಚ್ಚು ನಕಲುಗಾರರು, ಟೈಪಿಸ್ಟ್ ಕಾಪಿಸ್ಟು. ಹುದ್ದೆ ಸಂಖ್ಯೆ ಬಂದು 2 ಐತೆ. ವೇತನ ಶ್ರೇಣಿ ಬಂದು ನಿಮಗೆ 21,400 ರೂಪಾಯಿಂದ 42,000ವರೆಗೂ ಸ್ಯಾಲ್ರಿ ರೇಂಜ್ ಕೊಡ್ತಾರೆ ಪ್ರತಿ ತಿಂಗಳು. ಹುದ್ದೆಗಳು ಬಂದು ಹೈದರಾಬಾದ್ ಕರ್ನಾಟಕ ಲೋಕಲ್ ಕ್ಯಾಡರಲ್ಲೇ ಕೊಟ್ಟಿದ್ದಾರೆ 2 ಹುದ್ದೆ. ಪವರ್ಗ 3ಯಲ್ಲಿ 1 ಹುದ್ದೆ ಮತ್ತು ಸಾಮಾನ್ಯ ವರ್ಗದಲ್ಲಿ 1 ಹುದ್ದೆ. ಅದಾದಮೇಲೆ ವಿದ್ಯಾರ್ಹತೆ ಬಂದು ಆಲ್ಮೋಸ್ಟ್ ಸೇಮ್ ಇರುತ್ತೆ. SSLC pass ಆಗಿರಬೇಕು ಮತ್ತು ಕನ್ನಡ, ಇಂಗ್ಲೀಷ್ ಎರಡು ಭಾಷೆಯಲ್ಲೂ ಕಿರಿಯ ಕಿರಿಯ ಶ್ರೇಣಿ ಬೆರಳಚ್ಚು ಅಥವಾ ತತ್ಸಮ ಪರೀಕ್ಷೆಯಲ್ಲಿ ಪಾಸಾಗಿದ್ದರೆ ನೀವು ಈ ಹುದ್ದೆಗೆ ಅಪ್ಲೈ ಮಾಡಬಹುದು. ಆಯ್ಕೆ ವಿಧಾನ ಇದಕ್ಕೂ ಸಹ ಆಲ್ಮೋಸ್ಟ್ ಸೇಮ್ ಇರುತ್ತೆ. 15 ನಿಮಿಷದಲ್ಲಿ ಉಕ್ತ ಲೇಖನವನ್ನು ಕೊಡುವ ವಿಷಯ ಬೆರಳಚ್ಚು ಮಾಡುವ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಮತ್ತು ನಿಮ್ಮ ಸಂದರ್ಶನ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಅದಾದಮೇಲೆ ಮೂರನೇ ಹುದ್ದೆ ಹೆಸರು ಬಂದು ಆದೇಶ ಜಾರಿಕರು, ಪ್ರೊಸೆಸಸ್ ಸರ್ವರ್ಸ್. ಹುದ್ದೆ ಸಂಖ್ಯೆ ಬಂದು 2. ವೇತನ ಶ್ರೇಣಿ ಬಂದು 19,950 ರೂಪಾಯಿಂದ 37,900 ರೂಪಾಯಿವರೆಗೂ ಸ್ಯಾಲ್ರಿ ಕೊಡ್ತಾರೆ. ಹುದ್ದೆ ಸಂಖ್ಯೆ ಬಂದು 2 ಐತೆ. ಹೈದರಾಬಾದ್ ಕರ್ನಾಟಕ ಲೋಕಲ್ ಕ್ಯಾಡರು, ಪವರ್ಗ 1ಕ್ಕೆ 1 ಹುದ್ದೆ ಮತ್ತು ಸಾಮಾನ್ಯ ವರ್ಗ 1 ಹುದ್ದೆ, ಟೋಟಲ್ ಬಂದು 2 ಹುದ್ದೆ. ಇದಕ್ಕೆ ವಿದ್ಯಾರ್ಹತೆ ಬಂದು SSLC pass ಆಗಿರಬೇಕು. ಅದ್ರ ಜೊತೆಗೆ ನೀವು ಲೈಸೆನ್ಸ್ ಇರಬೇಕು, DL ಇರಬೇಕು, ನೀವು ವಾಹನ ಚಾಲಕನವರು ಇರಬೇಕು. ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಅಪ್ಲೈ ಮಾಡಬಹುದು. 4 ವೀಲರ್ ಓಡಿಸ್ಬಹುದು. ಅದಾದಮೇಲೆ ಆಯ್ಕೆ ವಿಧಾನ ನಿಮಗೆ ಬಂದು ಡೈರೆಕ್ಟ್ ಇರುತ್ತೆ, ಸಂದರ್ಶನದ ಮೂಲಕ ನಿಮಗೆ ಆಯ್ಕೆ ವಿಧಾನ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾಲ್ಕನೇ ಹುದ್ದೆ ಬಂದು ಜವಾನ ಹುದ್ದೆ, P1 ಹುದ್ದೆ. ಹುದ್ದೆಗಳ ಸಂಖ್ಯೆ ಬಂದು 12. ವೇತನ ಶ್ರೇಣಿ ಬಂದು 17,000ದಿಂದ 28,950 ರೂಪಾಯಿವರೆಗೂ ಸ್ಯಾಲ್ರಿ ರೇಂಜು. ಅದಾದಮೇಲೆ ಹೈದರಾಬಾದ್ ಕರ್ನಾಟಕ ಲೋಕಲ್ ಕ್ಯಾಡರಲ್ಲಿ ಹುದ್ದೆಗಳ ವರ್ಗೀಕರಣ ಬಂದು ಪರಿಶಿಷ್ಟ ಜಾತಿ 1 ಹುದ್ದೆ ಮತ್ತು ಪರಿಶಿಷ್ಟ ಪಂಗಡ 1, ಪವರ್ಗ 2A 3, ಪವರ್ಗ 3B 1 ಮತ್ತು ಸಾಮಾನ್ಯ ವರ್ಗದಲ್ಲಿ 6 ಹುದ್ದೆಗಳು. ಟೋಟಲ್ ಬಂದು 12 ಹುದ್ದೆಗಳೈತೆ. ಇದಕ್ಕೆ ವಿದ್ಯಾರ್ಹತೆ ಏನಂದರೆ 7ನೇ ತರಗತಿಯಲ್ಲಿ ಪಾಸ್ ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಆಯ್ಕೆ ವಿಧಾನ ಬಂದು ನಿಮ್ಮ 7ನೇ ತರಗತಿಯಲ್ಲಿ ಪಡೆದಿರುವ ಪರ್ಸೆಂಟೇಜ್ ಎಷ್ಟಿರುತ್ತೆ ಅದರ ಮೇಲೆ ನಿಮಗೆ ಇಂಟರ್ವ್ಯೂಗೆ ಕರೀತಾರೆ ಫ್ರೆಂಡ್ಸ್. ಅದಾದಮೇಲೆ ಏಜ್ ಲಿಮಿಟ್ ಬಂದು ನಿಮಗೆ ಸಾಮಾನ್ಯ ವರ್ಗ 35 ವರ್ಷ, 2A 2B 3A 3B ಅವರಿಗೆ 38 ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪವರ್ಗ 1 40 ವರ್ಷ. ಅದಾದಮೇಲೆ ಅರ್ಜಿ ಸಲ್ಲಿಸುವ ಶುಲ್ಕ ಅಪ್ಲಿಕೇಶನ್ ಫೀಸ್ ಬಂದು ಸಾಮಾನ್ಯ ಮತ್ತು OBC ಅವರಿಗೆ 250 ರೂಪಾಯಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪವರ್ಗ 1 ಹಾಗೂ ಅಂಗವಿಕಲರ ಅಭ್ಯರ್ಥಿಗಳಿಗೆ 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಫ್ರೆಂಡ್ಸ್, ಅಪ್ಲೈ ಮಾಡೋದು ಆನ್ಲೈನು ಆಲ್ರೆಡಿ ಹೇಳಿದ್ದೀನಿ, ಲಾಸ್ಟ್ ಡೇಟು ಹೇಳಿದ್ದೀನಿ 5/2/2019. ಈ ನೋಟಿಫಿಕೇಷನ್ಸು ಮತ್ತು ಅಪ್ಲೈ ಮಾಡುವ ಲಿಂಕು ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.